ಅಣ್ಣ ಬಸವಣ್ಣವರು ಒಂದು ಮಾತು ಹಿಂಗ ಹೇಳ್ತಾರಲ್ಲ,
ಏನಂತಾರವ ಮಾತಾ?
ಉಳ್ಳವರು ಶಿವಾಲಯ ಕಟ್ಟುವರು ನಾನೇನು ಮಾಡಲಿ ಕಡುಬಡುವನಯ್ಯ.
ಕಡು ಬಡವನಯ್ಯ.
ಉಳ್ಳವರು ಶಿವಾಲಯ ಕಟ್ಟುವರು ನಾನೇನು ಮಾಡಲಿ ಕಡುಬಡುವನಯ್ಯ.
ಆಹಾ,
ಎನ್ನ ಕಾಲೇ ಕಂಬ ದೇಹ ದೇಗುಲ,
ದೇಹ ದೇಗುಲ.
ಎನ್ನ ಶಿರವೇ ವನ್ನ ಕಳಸವಯ್ಯ ಕೂಡಲ ಸಂಗ ದೇವೇ ದೇವ ತಿಳ್ಕೊಂಡು
ಹೌದೌದು, ಈ ಮಾತು ಯಾರು ಹೇಳ್ಯಾರವ?
ಹನ್ನೆರಡನೇ ಶತಮಾನದೊಳಗ ಅಣ್ಣ ಬಸವಣ್ಣವರು
ಈ ಮಾತು ಹೇಳ್ಯಾರ.
ಗುರುವಿಗೆ ಮಾತು ಹೇಳಿದ್ರು.
ಹೌದೌದು,
ಇದೇ ಮಾತು ಯಾಕೆ ಹೇಳಿದ್ರು ಪರ್ಸು?
ಯಾಕೆ ಹೇಳ್ರವ ಇದೇ ಮಾತ?
ಏ ಭಗವಂತ,
ಏ ಭಗವಂತ,
ಉಳ್ಳವರು ಗುಡಿ ಗುಂಡಾರ ಮಸೀದಿ ಮಂದಿರ ಕಟ್ಟುತ್ತಾರ,
ಕಟ್ಟುತ್ತಾರ ಕಟ್ಟುತ್ತಾರ.
ಆದ್ರ ನನ್ನ ಕಡೆ ಅವು ಎಲ್ಲ ಕಟ್ಟಲಕ್ಕ ಸಾಧ್ಯ ಇಲ್ಲ. ನಾ ಭಕ್ತಿ ಒಳಗ ಬಾಳ ಬಡವಿದ್ದೀನಿ.
ಹೌದೌದು,
ನನ್ನ ಕಾಲ ಒಯ್ದು ಕಂಬ ಮಾಡ್ಕೋ, ದೇಹ ಒಯ್ದು ದೇಗುಲ ಮಾಡ್ಕೋ, ನನ್ನ ಶಿರ ಒಯ್ದು ನಿನ್ನ ಕಳಸ ಮಾಡ್ಕೋ ತಿಳ್ಕೊಂಡು ಹನ್ನೆರಡನೇ ಶತಮಾನದೊಳಗ ಅಣ್ಣ ಬಸವಣ್ಣವರು ಗುರುವಿಗೆ ಸಾರಿ ಸಾರಿ ಮಾತು ಹೇಳ್ತಿದ್ರು ಪರಸು.
ಆಹಾ, ಹೌದು ಹೌದೌದು ಹೇಳ್ಯಾರ.
ಇವತ್ತ ಅಂತ ಗುರುವಿನ ಮಾತಿನ ಮೇಲೆ ವಿಶ್ವಾಸನ ಇಟ್ಟುಕೊಂಡು ಆ ನಾವು ನೀವೆಲ್ಲರೂ ನಡಿಬೇಕಾಗ್ಯದ.
ಇಟ್ಟುಕೊಂಡು ಹೌದೌದು.
ಇರ್ಲಿ, ಆ ಇವತ್ತು ಬಹಳನ ಮಾತಾಡುವಂತ ವಿಶೇಷ ಬೇಡ.
ಆಹಾ, ವಿಶೇಷ ಬೇಡ,
ಎಟ್ಟು ಕಡ್ದಾಡ ಕಡ್ದದ್ ನೋಡು, ಅಟ್ಟೆ ತುರ್ಸ್ಕೊಳ್ಳೋದದ.
ಅಷ್ಟೇ ತುರ್ಸ್ಕೋದು. ಹೌದು ಹೌದು.
ಆ ಅದಕ್ಕ ಪರ್ಸು ನನ್ನಪ್ಪ ಮೋಕ್ಷದ ಹೆಂಗ ಗುರುವಿಗೆ ದುಡ್ಕೊಂಡ, ಗುರುವಿಗೆ ದುಡ್ಕೊಂಡ ಗುರುವಿನ ಕರ್ಕೊಂಡು ಕೈಲಾಸ ಬಿಟ್ಟು ಮರ್ತಿ ಲೋಕಕ್ಕ ಹೆಂಗ ಬಂದ ಅನ್ನೋದೊಂದು ನಾಲ್ಕೇ ನಾಲ್ಕು ಮಾತಿನೊಳಗ ಹೇಳಿ ಆ ಮತ್ತ ಸರ್ಜೋಡಿ ಕಲಾವಿದ್ರ ಕಡೆ ವಿಷಯದ ಕಡೆ ಹೋಗೋದದ.
ಆಹಾ, ಹೌದು, ಹೇಳಿ ಹೇಳಿ. ಹೌದು,
ಯಾವ ನನ್ನಪ್ಪ ಮೋಕ್ಷದ ಕೈಲಾಸದಾಗ ಶಿವನ ಸೇವಾ ಮಾಡ್ತಿದ್ದ.
ಮಾಡ್ತಿದ್ದ.
ಮಾಡುವಂತ ಕಾಲದೊಳಗ ಪಾರ್ವತ ದೇವಿ ಅಮೋಕ್ಷದ ಒಂದು ಮಾತು ಕೇಳ್ತಾಳ.
ಏನ್ ಕೇಳ್ತಾರವ ಮಾತ?
ಮಗು ಅಮೋಕ್ಷದ, ನಿನಗ ನಾ ಹೆಚ್ಚಿನಕ್ಕಿದೀನೋ ನಿನ್ನ ತಂದೆ ಹೆಚ್ಚಿನವದ ನೋ ಮೋಕ್ಷಿದ್ದ ಅಂತ ಕೇಳಿದ್ಲು.
ಆಹಾ, ಮೋಕ್ಷಿದ್ದ ಅಂದ ಕಾಲಕ್ಕ
ಅವಾಗ ಅಮೋಕ್ಷದ ಹೇಳ್ತಾನ, ಯಾವ ತಾಯಿ ಅರ ಮುಣದರ ಗುರು ಕಾಯ್ತಾನ, ಗುರುನೇ ಮುಣದನಪ್ಪ ಅಂದ್ರೆ ಧರಣಿ ಮೇಲೆ ಕಾಯವ್ರು ಯಾರು ಇಲ್ಲ.
ಏನಂತ ಹೇಳ್ತಾನೆವ? ಆಹಾ,
ಅದಕ್ಕ ನನ್ನ ತಂದೆ ನನ್ನ ಗುರು ಹೆಚ್ಚಿನ ಒಂದು ಕಾಲಕ್ಕ ತಾಯಿಗೆ ತುಂಬದೊಡ ತುಂಬದಂಗಾಯ್ತು, ಬಟ್ಟಿದ್ದನ್ ಬೆಟ್ಟ ಮಾಡೀನಿ.
ಹೌದು ಹೌದು ಮಾಡೀನಿ.
ಮಗನ ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಪಾರ್ವತ ದೇವಿ ಅಮೋಕ್ಷದಾಗ ಮತ್ತೊಂದು ಮಾತು ಹೇಳ್ತಾಳ.
ಏನ್ ಕೇಳ್ತಾರವ ಮಾತ?
ಎಲ್ಲೋ ಅಮೋಕ್ಷದ, ನಿನ್ನ ಗುರು ನಿನ್ನ ತಂದೆ ಹೆಚ್ಚಿನವಿದ್ನಂದ್ರೆ ಹುಳ ಮುಟ್ಲಾರ್ದ ಹೂವ ತಗೊಂಡು ಕಪ್ಪಿ ಮುಟ್ಲಾರ ಸೀತಾ ತಗೊಂಡು ಗುರುವಿನ ಸೇವೆ ಮಾಡು ಅಮೋಕ್ಷಿದ್ದ ಅಂತೇಳಿ.
ಅಮೋಕ್ಷಿದ್ದ. ಆಹಾ, ಅಂದ ಕಾಲಕ್ಕ
ಅವಾಗ ಕುಲು ಕುಲು ನಕ್ಕೋತ ಅಮೋಕ್ಷದೊಂದು ಮಾತು ಹೇಳ್ತಾನ, ಯಾವ ತಾಯಿ ನಿನ್ನ ಆಶೀರ್ವಾದ ಗುರುವಿನ ಆಶೀರ್ವಾದ ನಿತ್ತಂದ್ರ
ಏನ್ ಹೇಳ್ತಾನವ ಮಾತ? ಆಹಾ, ಏನ್ ಮಾಡ್ತೇವಕು?
ಮುಂದೆ ಇಟ್ಟ ಹೆಜ್ಜೆ ಹಿಂದಕ್ಕಿಡಂಗಿಲ್ಲ, ಹೂವ ಸೀತಾ ತಂದೆ ತೀರ್ತಿನಂತೆ ತಾಯಿಗೆ ಮಾತು ಕೊಟ್ಟ ಹೂವ ಸೀತಾ ತರ ಹೊಂಟ.
ಹೌದು ಹೌದವ ಹೌದು.
ಹೋದಂತ ಸಮಯದೊಳಗ ಪಾರ್ವತ ದೇವಿ ಮನಿ ಒಳಗ ಕೂತ್ ವಿಚಾರ ಮಾಡ್ತಾಳ,
ಏನಾಯ್ತವ? ಏನ್ ವಿಚಾರ ಮಾಡ್ತಾರ್ರವ ಅವು?
ನಾ ಹೆಚ್ಚ ಎಷ್ಟ ಅವನ ಬೆಳೆಸಿದ್ರು ಕೂಡ ನನ್ನ ಬಿಟ್ಟು ತನ್ನ ತಂದೆನೇ ಹೆಚ್ಚಿನವದಾನ ಅಮೋಘಸಿದ್ಧ ಅಂದಾನಂದ್ರ,
ಆಹಾ, ಹಾ ಅಂದಾನಪ್ಪ ಅಂತಂದ್ರ
ಇವತ್ತು ಅವನ್ ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಪಾರ್ವತದೇ ಬಳಕಾವತಿನ ತಯಾರು ಮಾಡಿ ಅಮೋಘಸಿದ್ಧನ ಭಕ್ತಿ ಹಾಳು ಮಾಡೋ ಸಲುವಾಗಿ ಬಿಟ್ಟು ಬಿಡ್ತಾಳ.
ಬಿಟ್ಟ ಕಾಲಕ್ಕ
ಬಳಕಾವತಿ ನೃತ್ಯ ಮಾಡ್ಕೋತಾಗ ಅಮೋಕ್ಷದ ಒಂದು ಮಾತು ಕೇಳ್ತಾಳ.
ಏನ್ ಕೇಳ್ತಾರ್ರಿ ಮಾತ?
ಅಮೋಘಸಿದ್ಧ, ನಿನ್ನ ಮದುವೆ ಆಗಕ್ ಬಂದಿನಿ ಓ ಭಗವಂತ ಅಂದ್ಲು.
ಆಹಾ
ಯಾರು?
ಬಳಕಾವತಿ.
ಬಳಕಾವತಿ.
ಹೌದು ಹೌದು.
ಬಳಕಾವತಿ ಮಾತಿಗೆ ಅಮೋಘಸಿದ್ಧ ವಿನಯ ಭಾವದಿಂದ ಒಂದು ಮಾತು ಹೇಳ್ತಾನ.
ಏನ್ ಹೇಳ್ತಾನ್ರಿ ಮಾತ?
ಯವ್ವ ತಾಯಿ, ನಾನೀಗ ಪಾರಮಾರ್ಥದಾಗದೀನಿ,
ಭಾರ ಮಾರ್ತದಾಗದೀನಿ.
ನನ್ನ ಕಣ್ಣಿಗೆ ಕಾಣುವಂತ ಎಲ್ಲ ಹೆಣ್ಣು ಮಕ್ಕಳಿಗೆ ಅಕ್ಕ ತಂಗಿ ತಾಯಿ ಅಂತ ತಿಳಿದೀನಿ.
ಹೌದೌದು.
ನಿನ್ನ ಮದುವೆ ಆಗೋದು ಆಗಂಗಿಲ್ಲ.
ಆಹಾ
ನನ್ನ ಗುರುವಿನ ಸೇವಕ ಹುಳ ಮುಟ್ಲಾರ್ದು ಕಪ್ಪಿ ಮುಟ್ಲ ಸೀತಾಳ ತಾಯಿ ಷರತ್ತು ಕೊಟ್ಟು ಬಂದೀನಿ.
ಹೌದೌದು.
ತಾಯಿ ಜೋಡಿ ಷರತ್ತಾಕಿ ತರ್ಲಾಕ ಬಂದೀನಿ.
ಆಹಾ
ನನ್ನ ಗುರುವಿನ ಸೇವಕ ಟಾಯ ಮುಗತದ, ಯವ್ವ ತಾಯಿ ಮೊದಲು ದಾರಿ ಬಿಡುವಂದ.
ಅಂದ ಕಾಲಕ್ಕ
ಅವಾಗ ಬಳಕಾವತಿ ದಾರಿ ಅಡ್ಡಗಟ್ಟಿ ಅಟ್ಟ ಹಿಡ್ದಾಗ,
ಏನ್ ಮಾಡ್ತಾನೆ ಅವ ಅಲ್ಲಿ?
ಆದ್ರ ನಿನ್ನೆ ಮದುವೆ ಆಗುತ್ತೇಳಿ ಬಳಕಾವತಿ ಅಟ್ಟ ಹಿಡ್ದ ಕೈಲಾಸದೊಳಗ ಬಳಕಾವತಿಗೆ ಅಮೋಘಸಿದ್ಧ ಒಂದು ಮಾತು ಕೊಟ್ಟ.
ಏನ್ ಮಾತು ಕೊಡ್ತಾನ್ರಿಪ್ಪ ಅವ?
ಈಗ ನಿನ್ನ ಮದುವೆ ಆಗೋದಾಗಂಗಿಲ್ಲ, ನನ್ನ ಮದುವೆ ಆಗಬೇಕಿತ್ತಂದ್ರ ಮರ್ತ್ಯ ಲೋಕದೊಳಗ ನಡಹಟ್ಟಿ ನಾಗರೇಗೌಡನ ಮಗಳು ಪದ್ಮಾವತಿಗೆ ಹುಟ್ಟಿ ಬಾ.
ಆಗಂಗಿಲ್ಲ. ಹುಟ್ಟಿ ಬಾ,
ನನ್ನ ಕೂಣ ಹಿಡ್ದೆ ಅಂದ್ರ ನನ್ನ ಜೋಡಿ ಮದುವೆ, ನನ್ನ ಬೆತ್ತದ ಜೋಡಿ ಮದುವೆ ಅಂತ ತಿಳ್ಕೊಂಡು ಕೈಲಾಸದೊಳಗ ಬಳಕಾವತಿಗೆ ಅಮೋಘಸಿದ್ಧ ಮಾತು ಕೊಟ್ಟ.
ಇಲ್ಲ ಅಂದ್ರ ಕೊಟ್ಟು
ತಾ ಹೇಳ್ದ ಪ್ರಕಾರವಾಗಿ ಹುಳ ಮುಟ್ಲಾರ್ದು ಹೂವ ತಗೊಂಡ, ಕಪ್ಪಿ ಮುಟ್ಲ ಸೀತಾಂಗ್ ತಗೊಂಡ, ತಾಯಿ ತಂದೆ ಸೇವಾ ಮಾಡಿದ.
ಮಾಡಿ
ತಾಯಿ ಇಟ್ಟ ಪರೀಕ್ಷೆಯೊಳಗ ಅಮೋಘಸಿದ್ಧ ಪಾಸಾದ. ಮುಂದೆ ಕೈಲಾಸವನ್ನು ಬಿಟ್ಟು ಮರ್ತ್ಯ ಲೋಕಕ್ಕೆ ಬರಬೇಕಾಯ್ತು.
ಬರುವಾಗ
ಏನೇನ್ ತರ್ಬೇಕಾಯ್ತು, ಏನೇನು ತಗೊಂಡು ಬಂದ?
ಏನ್ ಏನಂತಂದ್ರೆ ಅವ?
ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟೆ, ಕಲ್ಪ ವೃಕ್ಷ, ಬಡವಗ ಭಾಗ್ಯ, ಬಂಜಿಗೆ ತೊಟ್ಲ, ಮಳಿ ಕೀಲ, ಬೆಳಿ ಕೀಲ, ಸರ್ವ ಸಾಹಿತ್ಯ ತಗೊಂಡು
ಆಹಾ ಎಲ್ಲಿಗೆ ಬಂದ್ರಿ ಅವ?
ತಂದಿ ಹಿಂದ್ ಮಾಡ್ಕೊಂಡು ನಂದಿ ಮುಂದ್ ಮಾಡ್ಕೊಂಡು ಸಂಗಾಟ ಭೂತಾಳ ಸಿದ್ದನ್ನ ಕರ್ಕೊಂಡು ಅಮೋಘಸಿದ್ಧ ಮೂರೂರು ಮುಮ್ಮೆಟ್ಟು ಗುಡ್ಡ ಕೇಳ್ಕೊಂಡ ಶಿವನಿಗೆ ತಂದು ಶಿವಪುರ ಹಟ್ಟ್ಯಾಗಿಳಿಸಿದ.
ಆಹಾ ಹೌದು ಹೌದವ ಹೌದು, ಮಾತು ಕರೆಯದ.
ಇದನ್ನ ಇಲ್ಲಿಗೆ ನಿಂದ್ರಿಸುದು.
ಹೌದು
ಇದ್ರ ಮುಂದೆ ಉಳಿದಂತ ಕತ್ತಿ ಸಾರ ಮತ್ತ ಮುಂದೆ ಹಾಡಿ ಮಾತಾಡಿ ಹೇಳುದದ.
ಹೇಳೋದದ. ಹೌದು.
ಇವತ್ತ ಚಿಕ್ಕ ಸಭಾ ಇದ್ರು ಬಹಳ ಚೊಕ್ಕಾಗಿ ಕೂತಾರ.
ಆಹಾ
ಯಾಕಂದ್ರೆ ಎರಡು ಕಡೆ ಕಾರ್ಯಕ್ರಮ ಇರುವುದ್ರಿಂದ, ಹೌದಿಲ್ಲ?
ಆಗುದೇವ. ಹೌದು.
ಆ ಆ ಕಡೆ ಸ್ವಲ್ಪ ಈ ಕಡೆ ಸ್ವಲ್ಪ ಮಂದಿ ಆಗ್ಯದ,
ಇರ್ಲಿ ಇರ್ಲಿ, ನಮ್ಮ ಪಾರ್ಟಿ ಅಲ್ಲ ಇದು. ಹ್ಮ್ ಹೌದು.
ಹೌದನ? ಅದಕ್ಕ ಬೀರು ಆ ನೀ ಪರ್ಸುವಲ್ಲ ಒಂದು ಮಾತು ಹೇಳಿದ್ರು.
ಆಹಾ ಏನ್ರಿ ಅದು ಮಾತ?
ಆ ಈ ವಿಷಯ ಮುಂದೆ ಮಾತಾಡೋದದ, ಇನ್ನು ಸರ್ಜೋಡಿ ಕಲಾವಿದರ ಕಡೆ ಹೋಗು.